ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಸಂಜೆಯಿಂದ. ಇವತ್ತಿನ ಡೇ ಬಂದು ಸೋಮವಾರ ಆಗಿರುತ್ತೆ. ಸೋಮವಾರದ ಸಂಜೆಯಿಂದ ವ್ಲಾಗ್ನ ಶುರು ಮಾಡಿದಂಥದ್ದು. ಬೆಳಗ್ಗೆಯಿಂದಲಂತೂ ಸುಮಾರು ನಮ್ಮದೇ ಕೆಲಸಗಳು ಸುಮಾರು ಇರುತ್ತೆ, ಅದನ್ನೆಲ್ಲ ಮುಗಿಸಿ ಆನಂತರ ನಾನು ಹಬ್ಬದ ತಯಾರಿ ಮಾಡ್ಕೋಬೇಕಾಗಿತ್ತು. ಇನ್ನೇನಿನ್ನು ಒಂದಿನ ಆಯಿತು ನನಗೆ ಪಿತೃಪಕ್ಷಕ್ಕೆ ರೆಡಿ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ಎಲ್ಲ ತರಕಾರಿ ಎಲ್ಲ ಕಂಪ್ಲೀಟ್ ತರಿಸಿದಂಥದ್ದಾಗಿತ್ತು. ಈಗ ತಂದಿರೋಂಥ ತರಕಾರಿನೆಲ್ಲ ಎಷ್ಟು ತೊಗೊಂಬರ್ತೀವೋ ಅಷ್ಟೇ ನೀಟಾಗಿ ಕ್ಲೀನಾಗಿ ಎತ್ತಿಡೋದಿರುತ್ತೆ. ಅಂದರೆ ನಾನ್ ವೆಜ್ ಊಟ ಆದರೆ ಒಂದೆರಡು, ಅಂದರೆ ಚಿಕನು ಮಟನು ಫಿಶ್ ಇಷ್ಟರಲ್ಲೇ ಮಾಡ್ಬೋದು. ಬಟ್ ತರಕಾರಿಗಳಲ್ಲಿ ಆದರೆ ಎಲ್ಲ ಥರ ತರಕಾರಿಗಳು ತೊಗೊಂಬಂದು ಮಾಡೋದಿರತ್ತಲ್ಲ ಅಡುಗೆ, ಸ್ವಲ್ಪ ಅವೆಲ್ಲ ರೆಡಿ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅನಿಸುತ್ತೆ ಅಷ್ಟೇ ನನಗೆ. ಯಾಕಂದರೆ ಎಲ್ಲ ತರಕಾರಿನೂ ಹಾಕಿ ನಾವು ಪಲ್ಯ, ಗೊಜ್ಜು, ಸಾರು ಈ ಥರದ್ದೆಲ್ಲ ಮಾಡುವಂಥದ್ದಿರುತ್ತೆ. ಅಂದರೆ ಸುಮಾರು ಜನ ನೀನು ಕರೆಯೋದಿಲ್ಲ, ನಾವು ನಾವೇ ಸೇರ್ಕೊಂಡು ಮಾಡೋದಾದರೂ ಏನೆಲ್ಲ ನಮ್ಮ ಹಿರಿಯರು ಮಾಡ್ಕೊಂಡು ಬರ್ತಾಯಿದ್ರು ಅದೆಲ್ಲ ಕಂಪಲ್ಸರಿ ನಾವು ಮಾಡಲೇಬೇಕಾಗುತ್ತೆ. ಹಾಗಾಗಿ ಎಲ್ಲನೂ ಸೋಮವಾರನೇ ತರಕಾರಿ ಎಲ್ಲ ತರಿಸ್ಬಿಟ್ಟಿದ್ದೆ, ಎಲ್ಲ ನೀಟಾಗಿ ರೆಡಿ ಮಾಡಿ ಎತ್ತಿಟ್ಕೊಂಬಿಡೋಣ. ಇನ್ನು ಮಂಗಳವಾರ ಎಲ್ಲ ಅದನ್ನೆಲ್ಲ ಹಚ್ಚಿಡೋ ಅಂಥದ್ದಿರುತ್ತೆ, ಈ ಥರದ್ದೆಲ್ಲ ಕೆಲಸಗಳು ಇರುತ್ತಲ್ಲ ಅಂಥೇಳಿ ಸೋಮವಾರನೇ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ತರಕಾರಿ ಎಲ್ಲನೂ. ಹಬ್ಬ ಎಷ್ಟು ಮಾಡಿದರೂ ಕೆಲಸ ಮುಗಿಯೋಲ್ಲ ಫ್ರೆಂಡ್ಸ್, ನಿಜ. ಹಬ್ಬಗಳು ಅಂದರೆ ಏನಂದರೆ
ನೋಡಿ, ಇಷ್ಟೊಂದೆಲ್ಲ ಪ್ರಿಪೇರ್ ಮಾಡ್ತೀವಿ, ಹಬ್ಬ ಹೆಂಗ್ ಹೊಟ್ಟೋಗುತ್ತೆ ಅಂತಾನೆ ಗೊತ್ತಾಗಲ್ಲ.
ನನ್ನ ಮಗಂಗೆ ಅದೇ ಬೇಜಾರು, ಬೇಗ ಹಬ್ಬ ಮುಗ್ದೋಗುತ್ತಂತೆ.
ನನ್ನ ಬರ್ತಡೇ ಕೂಡ.
ಹಾಂ, ಅವನಿಗೆ ಇವೆಲ್ಲ ನಿಧಾನಕ್ಕೆ ಮುಗಿಬೇಕು, ದಿನಗಳು ಬೇಗ ಮುಗಿಬೇಕು, ಎಕ್ಸಾಮ್ ಅಂತೂ ಇನ್ನೂ ಬೇಗ ಮುಗಿಬೇಕು.
ಕಣ್ಮುಚ್ ಕಣ್ತಾಗ ಎಕ್ಸಾಮ್
ಹಾಂ,
ಅಮ್ಮ, ಇವ ಈ ಸತಿ ಎಷ್ಟು ಲೇಟಾಗಿ ಮುಗೀತಿತ್ತು, ಈ ಸತಿ ಎಷ್ಟು ಬೇಗ ಎಕ್ಸಾಮ್ ಮುಗ್ದೋಯ್ತು.
ಮುಗೀತು.
ಓ ಹೌದಂತೆ ನಮ್ಮ ಚಿಂಟುಗೆ ಅದೊಂದೇ ಬೇಜಾರು ಫ್ರೆಂಡ್ಸ್, ಇನ್ನೇನಿಲ್ಲ. ಬೇರೆವೆಲ್ಲ ಹಬ್ಬ, ಚಿಂಟು ಬರ್ಡೇ ಆ ಥರದ್ದು ಈ ಥರದ್ದೆಲ್ಲ ಬೇಗ ಮುಗ್ದೋಗ್ಬಿಡತ್ತೆ. ಅದೇ ಏನಿದು ಬೇರೆ ಡೈಲಿ ಸ್ಕೂಲ್ಗೆ ಹೋಗೋ ದಿನಗಳು, ಹಾಂ, ಆ ಎಕ್ಸಾಮ್ ಡೇಸ್ ಮಾತ್ರ ಬೇಗ ಮುಗಿಯಲ್ಲ.
ಡೈಲಿ ಸ್ಕೂಲ್ ಏನೋ ಓಕೆ, ಎಕ್ಸಾಮ್ ಡೇಸ್ ಅಷ್ಟೇ.
ಪಾಪ ತುಂಬ ಹಿಂಸೆ ಕೊಡುತ್ತೆ ನನ್ನ ಮಗನಿಗೆ ಎಕ್ಸಾಮ್ ಅನ್ನೋದು, ಆಟ ಆಡೋಕ್ಕೆ ಬಿಡಲ್ಲ ಅಲ್ಲ ಮಗನೇ.
ನಾಳೆ ಒಂದು ದಿವಸ ಲಾಸ್ಟ್ ಎಕ್ಸಾಮ್, ಆಮೇಲೆ ಫುಲ್ ನಮ್ದೆ ರಜಾ ಮಜಾ.
ಎಲ್ಲಿದೆ ಅಯ್ಯೋ, ಬರೀ ಅವ್ನ ವಾಯ್ಸ್ ಮಾತ್ರ ಕೇಳಿಸ್ತಾ ಇರತ್ತೆ ನಿಮಗೆ. ಅವನು ಎಲ್ಲಿದ್ದಾನೆ ಅಂತ ಹೇಳಿ ತೋರಿಸಿ ನೋಡಿ. ಇಲ್ಲಿ ಕುತ್ಕೊಂಡಿದ್ದಾರೆ, ಕುತ್ಕೊಂಡು ಈರುಳ್ಳಿ ಬಿಡಿಸ್ತಾ ಇದ್ದಾರೆ. ಈರುಳ್ಳಿ ಬಿಡಿಸೋ ಕೆಲಸ ಕೊಟ್ಟಿದ್ದೀವಿ, ಆಯಿತು. ಅವರಪ್ಪ ಕೂತ್ಕೊಂಡು ಹಿಂದಿ ಎಲ್ಲ ಹೇಳ್ಕೊಟ್ಟು ಓದಿಸಿ ಅವನನ್ನು ಏನೋ ಮಾಡ್ಕೊಳಪ್ಪ ಇನ್ನು ನೀನು ಇಷ್ಟ ಅಂತ ಬಿಟ್ಟು ಹೋದರು. ಹಿಂದಿ ನನಗಿಂತ ಅವರಪ್ಪ ತುಂಬ ಚೆನ್ನಾಗಿ ಟೀಚ್ ಮಾಡ್ತಾರೆ. ಹಾಗಾಗಿ
ಯಾಕಂದಪ್ಪ BCom ಮಾಡಿದ್ದಾರೆ, BCom.
ಗೊತ್ತೇ ಇರಲಿಲ್ಲ ನಮಗೆ ನಿಮ್ಮಪ್ಪ ಓದಿದ್ದಾರೆ ಅಂತ. ಪೂಜೆ ಎಲ್ಲ ಆಯಿತು, ಆಗಲೇ ನೋಡಿದ್ರಿ ಯಾವ ರೀತಿಯಾಗಿ ಪೂಜೆ ಮಾಡಿದ್ದೀವಿ ಅಂತ.
ನನಗೆ ಕಣ್ಣಲ್ಲಿ ನೀರು ಬರ್ತದೆ.
ಒಂದು ಟೈಮ್ಗೆ ಏನಾದರೂ ಉಪ್ಸಾರು ಥರ ಮಾಡಿಬಿಡೋಣ, ಜೀರಿಗೆ ಮೆಣಸು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಹಬ್ಬದ ತಯಾರಿ ನಡೀತಾ ಇದೆ ಫುಲ್ಲು. ಇದೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿಕೊಂಡು ಪಟ ಪಟ ಮಾಡಬೇಕು ಕೆಲಸಗಳು.
16 more days, 16 more
ಬಿಡ್ಸೋ ಈರುಳ್ಳಿ ಅಂತ ಕೂರಿಸಿದ್ರೆ ಈರುಳ್ಳಿ ಬಿಡಿಸದೆ ನಾಟಕ ಮಾಡ್ತಾವೆ.
ಅಮ್ಮ, 14 ಬಿಡಿಸಿದ್ದೀನಿ, ಇನ್ನೂ ಬಿಡಿಸ್ತಿದ್ದೀನಿ. 2 ಕೆಜಿ ಬಿಡಿಸ್ಬೇಕು ನಾನು ಒಬ್ಬನೇ, ಹೆಂಗಮ್ಮ ಬಿಡಿಸ್ಲಿ?
ಬಿಡಿಸ್ಬೇಕು. ನೀನು ಇದಿಷ್ಟು ಮಾಡಿ ಬಜ್ಜಿ ಏನಾದರೂ ಮಾಡೋಣ. ಇದೆಲ್ಲ ಮಾಡಿ ಮುಗಿಸೋದು ಯಾವಾಗಲೂ ಗೊತ್ತಿಲ್ಲ ನನ್ನ ಕೆಲಸ.
ಅಮ್ಮ, ಮಸಾಲ ಬಜ್ಜಿನ ನಾರ್ಮಲ್ ಬಜ್ಜಿನ?
ನಾರ್ಮಲ್ ಬಜ್ಜಿಯಪ್ಪ.
ಓ ಬಾಯ್, ಬಿಗ್ ಬಾಸ್ ನೋಡ್ಕೊಂಡು ಊಟ ತಿನ್ಕೊಂಡು ಹೋಗೋಣ.
ಈಗ ನಂಗೆ ಬೇರೆ ಬಿಗ್ ಬಾಸ್ ಬೇರೆ ಶುರು ಆಗ್ಬಿಟ್ಟಿದೆ ಫೀಲ್. ನೆನ್ನೆ ನೋಡೋಕ್ಕಾಗಿಲ್ಲ ಸರಿಯಾಗಿ, ಎಲ್ಲಿ ಬರೀ ಅಡುಗೆ ಅದು ತಿಂಡಿ ಅನ್ನೋದೇ ಆಗೋಯ್ತಲ್ಲ, ಹಾಗಾಗಿ ಅಟ್ಲೀಸ್ಟ್ ಇವತ್ತಾದರೂ ನೋಡಬೇಕು ಕೂತ್ಕೊಂಡು.
ಬಟ್ ನಮ್ಮಮ್ಮ ಯೂಟ್ಯೂಬಲ್ಲಿ ನೋಡ್ತಾರೆ.
ಯಾರ್ಯಾರು ಬಂದಿದ್ದಾರೆ ಅನ್ನೋದು ನೋಡಿಲ್ಲ. ಎಲ್ಲಿ ಯೂಟ್ಯೂಬಲ್ಲಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಬರುತ್ತೆ ಏನಾದರೂ ಮಧ್ಯದಲ್ಲಿ ಅಷ್ಟೇ.
ಜಿಯೋ ಸಿನಿಮಾ ಅಪ್ಲೋಡ್ ಮಾಡ್ಕೋಬೇಡಮ್ಮ.
ಅದೊಂದು ಕಡಿಮೆ ಇತ್ತು ನಂಗೆ, ಅದೊಂದು ಅಭ್ಯಾಸ ಇಲ್ಲ ಅಷ್ಟೊಂದು ಮೊಬೈಲಲ್ಲಿ ಏನು ಬಿಗ್ ಬಾಸ್ ನೋಡೋ ಅಷ್ಟು.
ಮಮ್ಮ, ಅಥವಾ ಟಿವಿಲಿ
ನಮ್ಮ ಮನೇಲಿ ಟಿವಿಲಿ ನೋಡಿದ್ರೇ ಬೈತಾರೆ ಬಿಗ್ ಬಾಸ್ನ, ಇನ್ನು ಮೊಬೈಲಲ್ಲಿ ಹಾಕೊಂಡು ನೋಡೋಕೆ ಶುರು ಮಾಡಿದ್ರೆ ಇನ್ನು ಬೈಯೋಕ್ಕೆ ಶುರು ಮಾಡ್ತಾರೆ.
ಮಮ್ಮ, ಟಿವಿಲೇನೆ ಜಿಯೋ ಸಿನಿಮಾ ಅಪ್ಲೋಡ್ ಆಗಿದೆ, ಹೋಗಿ ನೋಡಿ. ಅದರಲ್ಲೇ 2024 ಬಿಗ್ ಬಾಸ್ ಅಂತ ಹಾಕಿ ಬರುತ್ತೆ.
ನಿಮ್ಮಪ್ಪ ಬರ್ತಾರೆ. ನಮ್ಮ ಮನೇಲಿ ಬಿಗ್ ಬಾಸ್ ಶುರು ಆಯಿತು ಅಂದರೆ ನಮ್ಮ ಮನೆಯವ್ರಿಗೂ ನನಗೂ ವಾರ್ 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 ನಡೀತೆ ಬಿಗ್ ಬಾಸ್ಗೋಸ್ಕರ.
ನೀನ್ ಬಿಗ್ ಬಾಸ್ ಹಾಕ್ಬೇಡ, ನಾನು
ನಾನು ಮನೆಗೆ ಬರಲ್ಲ, ಬಿಗ್ ಬಾಸ್ ಹಾಕ್ತೀರಾ ನಾನು ಮನೆಗೆ ಬರಲ್ಲ ಅಂತ. ಬಿಗ್ ಬಾಸ್ ಮುಗಿದು
ಅದಕ್ಕೆ ಎಲ್ಲರೂ ಮಲ್ಕೊಂಡಾದ್ಮೇಲೆ ಬಂದ್ಬಿಟ್ಟು ಆರಾಮ್ಸೆ ಟಿವಿ ನೋಡ್ಕೊಂಡು ಆಮೇಲೆ ಮಲ್ಕೊಂತಾರೆ.
ನಮ್ಮ ಮನೇಲಿ ಅದೇ ಬಿಗ್ ಬಾಸ್ ಶುರು ಆಯ್ತು ಅಂದರೆ ನಾನು ಮನೆಗೆ ಲೇಟಾಗಿ ಬರ್ತೀನಿ, ಬೇಗ ಬರಬೇಕಾದ್ರೆ ನೀನು ಬಿಗ್ ಬಾಸ್ ನೋಡಬಾರ್ದು ಅಂತಾರೆ.
ಅಮ್ಮ, ಏನಾದ್ರು
ಓಕೆ ಫ್ರೆಂಡ್ಸ್, ಹೀಗೆ ಹಬ್ಬದ ತಯಾರಿ ಎಲ್ಲ ಕೆಲಸನೂ ಕೂಡ ಮಾಡ್ಕೊಳ್ತಾ ಇದ್ದೆ. ಹಾಗೆ ನಿನ್ನೆ ವ್ಲಾಗಲ್ಲಿ ಒಂದು ಬಿಗ್ ಮಿಸ್ಟೇಕ್ ಅಂತಲೇ ಹೇಳ್ಬೋದು, ಅಥವಾ ಯಾಕೆ ಆ ಥರ ಆಯಿತು ಅಂತಲೂ ಕೂಡ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಾನು ಕ್ಷಮೆ ಕೇಳ್ತೀನಿ. ಯಾಕೆ ಅಂತಂದರೆ ವಾಯ್ಸ್ ಡಬ್ಬಿಂಗ್ ನಾನು ಮಾಡಿದ್ದೆ, ಕೆಲವೊಂದು ಅಲ್ಲಿ ರೆಸಿಪಿ ಮಾಡಬೇಕಾದ್ರೆ ಎಲ್ಲನೂ ಕೂಡ ಶೇರ್ ಮಾಡ್ಕೊಂಡಿದ್ದೆ. ಬಟ್ ಮಿಡಲಲ್ಲಿ ವಾಯ್ಸ್ ಕಟ್ಟಾಗಿದೆ. ಯಾಕೆ ಕಟ್ಟಾಯಿತು ಏನು ನಂಗೆ ಗೊತ್ತಾಗ್ತಾನೇ ಇಲ್ಲ. ಅದು ಕಂಪ್ಲೀಟ್ ವೀಡಿಯೋ ಚೆಕ್ ಮಾಡಿನೇ ನಾನು ಯಾವುದೇ ಆದರೂ ಅಪ್ಲೋಡ್ ಮಾಡುವಂಥದ್ದು. ಸಮ್ಟೈಮ್ಸ್ ಇದೇ ಥರ ಕೆಲವೊಂದು ಟೈಮಲ್ಲಿ ವೀಡಿಯೋ ವಾಯ್ಸ್ ಮಧ್ಯದಲ್ಲಿ ಬ್ರೇಕ್ ಆಗಿತ್ತು ಒಂದೆರಡು ಸರಿ, ಬಟ್ ಆ ನಂತರ ಅದು ನೀಟಾಗಿ ವಾಯ್ಸ್ ಬಂದಿತ್ತು. ನಿನ್ನೆ ಬ್ಲಾಗಲ್ಲಿ ಕಂಪ್ಲೀಟ್ ವಾಯ್ಸ್ ಮಧ್ಯದಲ್ಲಿ ಕಟ್ಟಾಗೋಗ್ಬಿಟ್ಟಿದೆ. ಸುಮಾರು ಜನ ನನಗೆ ಕಮೆಂಟ್ ಮಾಡಿದ್ರಿ, ಸಾರಿ. ಕೆಲವೊಂದು ಟೈಮಲ್ಲಿ ಯೂಟ್ಯೂಬಲ್ಲಿ ಏನಾಗುತ್ತೋ ಆಯಿತೋ ಅಥವಾ ನಮ್ಮ ಒಂದು ಏನು ಅಪ್ಲೋಡ್ ಮಾಡ್ತೀವಿ ವೀಡಿಯೋಸ್ ಅದರಲ್ಲಿ ಏನಾದರೂ ಟೆಕ್ನಿಕಲ್ ಇಶ್ಯೂ ಆಗುತ್ತೋ ಏನೋ, ಮತ್ತದನ್ನು ಏನಾದರೂ ಡಿಲೀಟ್ ಮಾಡಿಬಿಟ್ಟು ಮತ್ತದನ್ನು ಅಪ್ಲೋಡ್ ಮಾಡೋಣ ಅಂತಂದರೆ ಆವಾಗಲೂ ಕೂಡ ಸೇಮ್ ಡಿಟ್ಟೋ ಅದೇ ಪ್ರಾಬ್ಲಮ್ ಬಂದರೆ ಏನಪ್ಪ ಅನ್ನೋ ಒಂದು ಕಾರಣಕ್ಕೆ ನಾನೇನು ಡಿಲೀಟ್ ಮಾಡೋಕ್ಕೆ ಹೋಗಲಿಲ್ಲ ಅಥವಾ ಮತ್ತೆ ಅಪ್ಲೋಡ್ ಮಾಡೋದಕ್ಕೂ ಕೂಡ ಹೋಗಲಿಲ್ಲ, ಸುಮ್ಮನೆ ಆಗೋಗ್ಬಿಟ್ಟೆ. ಸುಮಾರು ಜನ ನನಗೆ ಕಮೆಂಟ್ಸ್ ಮಾಡ್ತಾಯಿದ್ರಿ ವಾಯ್ಸ್ ಕೇಳಿಸ್ತಾ ಇಲ್ಲ ಅಂತ, ಬಟ್ ನಿಜ ನಂಗೆ ಗೊತ್ತಿಲ್ಲ ಯಾಕೆ ಆ ಥರ ಆಯಿತು ಅಂತ. ಸಾರಿ ಮತ್ತೊಮ್ಮೆ ಆ ರೀತಿ ಒಂದು ವ್ಲಾಗಲ್ಲಿ ಮಿಸ್ಟೇಕ್ ಆಗಿರೋದ್ರಿಂದ. ಅಷ್ಟೇ ಹಂಗಾದ್ರೆ ಇನ್ನೇನಿಲ್ಲ ಹಂಗಾದ್ರೆ ನಾವು ಕೇಳಂಗಿಲ್ಲ, ಮಾತಾಡಂಗೇ ಇಲ್ಲ ಮೇನು. ಇನ್ನೇನು ಮಗನ.
ಎಕ್ಸಾಮ್ ಬರೋವರೆಗೂ ನನ್ನ ಮಾತು, ಎಕ್ಸಾಮ್ ಆದ್ಮೇಲೆ ನನ್ನ ಮಾತು.
ಕೇಳಿಸ್ಕೊಂಡ್ರಿ? ಎಕ್ಸಾಮ್ ಮುಗಿಯೋವರೆಗೂ ನಮ್ಮ ಮಾತಂತೆ.
ಅಲ್ಲ ಅದಲ್ಲ,
ಅಲ್ಲ, ಎಕ್ಸಾಮ್ ಇರೋವರೆಗೂ ನಮ್ಮ ಮಾತು, ಎಕ್ಸಾಮ್ ಮುಗಿದ್ಮೇಲೆ ಇವನ್ ಮಾತಂತೆ.
ಯಾರೋ ಹೇಳಿದ್ರಲ್ಲ, ನಮ್ಮ ಸ್ಕೂಲಲ್ಲಿ ಹೇಳಿದಂತ ಹೇಳ್ತಿದ್ದ, ಎಕ್ಸಾಮ್ ಬರೋವರೆಗೂ ನನ್ನವ, ರಿಸಲ್ಟ್ ಬಂದ್ಮೇಲೆ ನಮ್ಮ ಅಮ್ಮನ ಬರ್ತೀಯವ.
ಎಕ್ಸಾಮ್ ಮುಗಿಯೋವರೆಗೂ ಮಾತ್ರ ಅಪ್ಪ ಅಮ್ಮನ ಮಾತು ಕೇಳೋದು, ಮುಗಿದ್ಮೇಲೆ ನಾವು ಇವನ್ ಮಾತು ಕೇಳ್ಬೇಕಂತೆ.
ಇಲ್ಲ, ನಾನು ಆರಾಮ್ಸೆ ಇರ್ಬೋದು, ನಾನು ಯಾರ ಮಾತು ಹೇಳಲ್ಲ.
ಓಡ್ಸಿ ಮನೆಯಿಂದ ಆಚೆಗೆ, ಓಡ್ಸಿ ಮನೆಯಿಂದ ಆಚೆಗೆ.
ಮನೆಯಿಂದ ಆಚೆಗೆ.
ನಮ್ಮ ಮಾತು ಕೇಳೋರು ಮಾತ್ರ ನಮ್ಮ ಮನೇಲಿ ಇರ್ಬೇಕಷ್ಟೇ.
ನನಗೆ ನಮ್ಮನೆ ಎಲ್ಲರೂ ಇದ್ರೆ ತಾನೇ ಮನೆ ಅಂತ ಇರೋದು.
ಸರಿ,
ನಾನು ಹೋಗಲ್ಲ, ನಾನು ಹೋಗಲ್ಲ ಅಂದ್ರೆ ಹೋಗಲ್ಲ ಅಷ್ಟೇ.
ಹೋಗ್, ಎಲ್ಲಿ ಹೋಗ್?
ಬರಬೇಡ ಟ್ರಿಪ್ಪಿಗೆ, ಇಲ್ಲೇ ನಿಮ್ಮ ತಾತನ ಜೊತೆ ಇದ್ಬಿಡು ಬೆಸ್ಟು.
ಬೇಡಮ್ಮ, ನೋವು ತಗೊಂಡು ಹೋಗ್ತೀನಿ.
ಬೆಳಗ್ಗೆ ಹೋಗು ಅಂಗಡಿಗೆ, ಸಾಯಂಕಾಲನೂ ಅಲ್ಲೇ ಇರು.
ನಾನು ಹೋಗ್ಬೋದು, ಹೋಗ್ತೇನೆ.
ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು 1:30, 1:30 ಆಯಿತು. ಈಗ ಆಲ್ಮೋಸ್ಟ್ ಆಲ್ ಎಲ್ಲ ಕೆಲಸ ಮುಗಿಸಿ ಈಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದು ಅಡುಗೆ ಮಾಡೋಣ ಅಂತ ಹೇಳಿ ಮಾಡೋಕ್ಕೆ ಶುರು ಮಾಡಿದೆ. ಹಬ್ಬ ನಿನ್ನೆಯಿಂದ ಬರೀ ಪ್ರಿಪ್ರೇಷನ್ ಪ್ರಿಪ್ರೇಷನ್ ಅನ್ನೋದೇ ಆಯಿತು. ಅಂದರೆ ವೆಜಿಟೇರಿಯನ್ಸ್ ಅವ್ರಿಗೆ ಸ್ವಲ್ಪ ಸೌಂಡ್ ಡಿಸ್ಟರ್ಬೆನ್ಸ್ ಆಗ್ತಾ ಇರ್ಬೋದು. ವೆಜಿಟೇರಿಯನ್ಸ್ ಅವ್ರಿಗೆ ಏನಪ್ಪ ಪ್ರಾಬ್ಲಮ್ ಅಂತಂದರೆ, ಈ ತರಕಾರಿಗಳಿದೆಯಲ್ಲ, ಎಲ್ಲ ಥರ ತರಕಾರಿಗಳ್ನೂ ಹಾಕಿ ಪಲ್ಯ, ಗೊಜ್ಜು, ದೋಸೆ, ಅದು ಇದು ಅಂತ ಸುಮಾರು ಇರುತ್ತೆ ನಮಗೆ ಮಾಡುವಂಥದ್ದು. ಅಷ್ಟು ವೆರೈಟಿ ಮಾಡಬೇಕಲ್ವ, ಅದಕ್ಕೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋದು ಕಷ್ಟ. ಅದಕ್ಕೆ ತಯಾರು ಮಾಡ್ಕೊಳ್ಳೋದೇ ಲೇಟು. ಪ್ರತಿಯೊಂದನ್ನು ತೊಗೊಂಬಂದು ಕ್ಲೀನ್ ಮಾಡಿ ಎಲ್ಲ ನೀಟ್ ಮಾಡಿ ಮಾಡ್ಕೊಳ್ತಾ ಇದ್ದೀನಿ ಒಂದೊಂದೇ ಒಂದೊಂದೇ ಕೆಲಸ. ನಾಳೆ ಬೆಳಗ್ಗೆ ಎಲ್ಲ ರೆಡಿ ಮಾಡ್ಕೋಬೇಕು. ಅದಕ್ಕೆ ಇವತ್ತೊಂದು ಸ್ವಲ್ಪ ಏನು ಬೀನ್ಸು, ಆಮೇಲೆ ಹಾಗಲಕಾಯಿ, ಕುಂಬಳಕಾಯಿ, ಇವಿಷ್ಟೇ ತರಕಾರಿ ಮೇಯ್ನು ಹಚ್ಚಿಟ್ಕೊಳ್ಳೋವಂಥದ್ದು. ಇನ್ನು ಕಾಳುಗೊಜ್ಜಿಗೆ ಬಾಳೆಕಾಯಿ, ಆಲೂಗಡ್ಡೆ, ಹೂಕೋಸೆಲ್ಲ ಅದು ದಪ್ಪ ದಪ್ಪನೇ ಹಚ್ಚೋದ್ರಿಂದ ಅದೆಲ್ಲ ನಾಳೆನೇ ಹಚ್ಕೊಂಡ್ಬಿಡ್ತೀನಿ. ಇನ್ನು ಒಬ್ಬಟ್ಟು ಕೂಡ ನಾಳೆನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಒಬ್ಬಟ್ಟೇನು ಜಾಸ್ತಿ ಮಾಡಲ್ಲ, ಒಂದು 25 ಒಬ್ಬಟ್ಟು ಮಾಡೋದಷ್ಟೇ. 25 ಒಬ್ಬಟ್ಟು ಅಂದರೆ ಬೇಗ ಬೇಗನೆ ಆಗೋಗ್ಬಿಡುತ್ತೆ. ಅದಕ್ಕೆ ಯಾಕೆ ಮುಂಚಿತವಾಗಿ ಇವತ್ತೇ ಮಾಡೋದು ಬೇಡ ಅಂತ ಅಂದ್ಕೊಂಡು ಬೆಳಗ್ಗೆನೇ ಹೂರ್ಣ ಮಾಡಿ ಬೆಳಗ್ಗೆನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ದೋಸೆ ಒಂದು ನೆನೆಸಿಡಬೇಕು. ನಾವು ಸಾಯಂಕಾಲ ದೋಸೆ ಹಾಕೋದ್ರಿಂದ ನಾನೇನು ಮಾಡ್ತೀನಿ, ನೈಟ್ ಇವಾಗ ಮಲ್ಕೋಬೇಕಾದ್ರೆ ನೆನೆಸಿಡುವಂಥದ್ದು, ಬೆಳಗ್ಗೆಗೆ ರುಬ್ಬಿಟ್ಬಿಟ್ರೆ ಸಾಯಂಕಾಲ ಅಷ್ಟರಲ್ಲಿ ಚೆನ್ನಾಗದು ಉಬ್ಬಿ ಬರುತ್ತೆ. ಹಾಗಾಗಿ ದೋಸೆಗೊಂದು ನೆನೆಸ್ಬೇಕು. ಇಡ್ಲಿ ಎಲ್ಲ ಏನು ಮಾಡೋದಿಲ್ಲ, ಬರೀ ದೋಸೆ ಮಾತ್ರ. ಇನ್ನೇನು ಹಣ್ಣೆಲ್ಲ ತಂದಿದ್ದಾಗಿದೆ, ಆಲ್ಮೋಸ್ಟ್ ಹಣ್ಣೆಲ್ಲ ತಂದಿದ್ದಾಯಿತು. ಇನ್ನೇನಿದ್ರು ನಾಳೆ ಪೂಜೆಗೆ ಹೂವು ಸ್ವಲ್ಪ ಏನಾದರೂ ಬೇಕಾಗಿರೋಂಥದ್ದನ್ನ ಲೀಸ್ಟ್ ಮಾಡಿ ಇಟ್ಕೊಂಡಿದ್ದೀವಿ, ಅಷ್ಟು ತಂದರೆ ಮುಗಿಯುತ್ತೆ. ಈಗ ಮಧ್ಯಾಹ್ನ ಅಡುಗೆಗೆ ಸೊಪ್ಪಿನ ಪಲ್ಯ, ಬಸ್ಸಾರು. ಬಂದರು ಅಂತೂ ಇಂತೂ ಎಕ್ಸಾಮ್ ಮುಗೀತು ಮಕ್ಕಳಿಗೆ.
ಅಮ್ಮ.
ಆಮೇ
Last day school.
Full enjoy.
ಮಮ್ಮ.
ಮಕ್ಕಳಂತೂ ಅಪ್ಪ ಯಾವಾಗ ಎಕ್ಸಾಮ್ ಮುಗಿಯುತ್ತೋ ಅನ್ನೋ ಥರ ಕಾಯ್ತಾಯಿದ್ರು ಅನಿಸುತ್ತೆ. ಬರ್ತಾ ಇದ್ದಂಗೆ ಫುಲ್ ಹ್ಯಾಪಿ ಖುಷಿ. ಜೊತೆಗೆ ಅವರಪ್ಪ ಈ ಥರ ಆಫ್ಟರ್ನೂನ್ ಏನಾದರೂ ಮಕ್ಳಿಗೆ ಎಕ್ಸಾಮ್ ಮುಗಿಸ್ಕೊಂಬರ್ಬೇಕಾದ್ರೆ ಕಬ್ಬಿನ ಜ್ಯೂಸ್ ಕೊಡಿಸೋದು, ಇಲ್ಲಾಂದರೆ ಎಳ್ನೀರು ಈ ಥರದ್ದು ಏನಾದರೂ ಅವ್ರಿಗೆ ಕುಡ್ಸ್ಕೊಂಡು ಕರ್ಕೊಂಬರ್ತಾರೆ. ಜೊತೆಗೆ ಹಾಗೆ ನನಗೂ ಕೂಡ ತೊಗೊಂಬರ್ತಾರೆ. ಇವತ್ತು ಎಳ್ನೀರು ತೊಗೊಂಬಂದಿದ್ರು. ನಾನು ಮಧ್ಯಾಹ್ನ ಸ್ವಲ್ಪ ಎಳ್ನೀರೆಲ್ಲ ಚೆನ್ನಾಗಿ ಕುಡಿದು ಆನಂತರ ಬಸ್ಸಾರಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಹುರುಳಿಕಾಳು ಹಾಕಿ ಬಸ್ಸಾರು ಮಾಡಿದ್ರಂತೂ ಸೂಪರಾಗಿರುತ್ತೆ ಟೇಸ್ಟು. ನಮ್ಮ ಮನೇಲಂತೂ ಭಾಳ ಇಷ್ಟಪಡ್ತಾರೆ ಅದನ್ನು. ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ. ಅಂದರೆ ಒಂದು ಈಗ ಸ್ವಲ್ಪ ಮನೆಯವ್ರಿಗೆ ಟೊಮೆಟೊ ಎಲ್ಲ ಜಾಸ್ತಿ ಯೂಸ್ ಮಾಡಬೇಡ ಅಂತ ಅವ್ರು ಹೇಳಿರೋದ್ರಿಂದ ಅವ್ರಿಗೆ ಊಟ ಎಲ್ಲ ಅಡುಗೆ ಎಲ್ಲ ಮಾಡಬೇಕು ಅಂದರೆ ಆದಷ್ಟು ಹುಣಸೆಹಣ್ಣನ್ನು ಜಾಸ್ತಿ ಬಳಸ್ತೀನಿ, ಟೊಮೆಟೊ ಕಡಿಮೆ ಮಾಡಿದ್ದೀನಿ. ಬಸ್ಸಾರಿಗೂ ಅಷ್ಟೇ ಬರೀ ಹುಣಸೆ ಹಣ್ಣನ್ನು ಹಾಕಿ ಮಾಡಿರುವಂಥದ್ದು ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು. ನಮ್ಮ ಮನೆಯವ್ರಿಗೆ ಬಸ್ಸಾರು ಅಂದರೆ ಭಾಳ ಇಷ್ಟ ಆಗುತ್ತೆ. ಬಟ್ ನಮ್ಮ ಮಕ್ಳಿಗೆ ಮಾತ್ರ ಉಪ್ಸಾರು ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಓಕೆ ಫ್ರೆಂಡ್ಸ್, ಬೆಳಗ್ಗೆಯಿಂದ ಫುಲ್ ಬ್ಯುಸಿ. ಬೆಳಗ್ಗೆಯಿಂದ ಅನ್ನೋದಕ್ಕಿಂತ ಹೆಚ್ಚಾಗಿ ನಿನ್ನೆಯಿಂದನೂ ನಾನು ಫುಲ್ ಬ್ಯುಸಿನೇ ಇದ್ದೀನಿ. ನಾನು ಇನ್ನು 2 ಡೇಸ್, ಇನ್ನೂ ಒಂದು 2 ಡೇಸ್ ನಾನು ಫುಲ್ ಬ್ಯುಸಿ. ಏಕೆಂದರೆ ನಾಳೆ ಎಲ್ಲ ನಮ್ಮ ಮನೇಲಿ ಹಬ್ಬ, ನೆಕ್ಸ್ಟು ಗುರುವಾರ ಎಲ್ಲ ಅಮ್ಮ ಮನೇಲಿ ಹಬ್ಬ. ಹಾಗಾಗಿ ಎಲ್ಲ ನನ್ನದೇ ಪ್ರಿಪ್ರೇಷನ್, ನನ್ನದೇ ತಯಾರಿ, ನಾನೇ ಮಾಡೋದು. ಒಂಥರ ನಂಗೊಂಥರ ಇಷ್ಟಪ್ಪ ಅಡುಗೆ ಮಾಡೋದಕ್ಕೆ ಇಷ್ಟ. ಮಾಡಿಬಿಟ್ಟು ಅವರೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿ ಅವ್ರು ಫೀಡ್ಬ್ಯಾಕ್ ಕೊಟ್ಟಾಗ ಇನ್ನೂ ಭಾಳ ಖುಷಿಯಾಗುತ್ತೆ. ಬಟ್ ಏನು ಅಂತಂದರೆ ಒಬ್ಬರೇ ಎಲ್ಲನೂ ಪ್ರಿಪೇರ್ ಮಾಡ್ಕೋಬೇಕು ಅಂದಾಗ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಅಮ್ಮ ಮನೇಲಿ ಅಂದರೆ ಅಮ್ಮ ಇರ್ತಾರೆ, ಆಮೇಲೆ ಆಲ್ಮೋಸ್ಟ್ ಅಮ್ಮ ಎಲ್ಲ ರೆಡಿ ಮಾಡಿಟ್ಟಿರ್ತಾರೆ. ಹಾಗಾಗಿ ನನಗೇನು ಜಸ್ಟ್ ಎತ್ಕೊಂಡು ಎತ್ಕೊಂಡು ರುಬ್ಬಿಟ್ಟು ಒಗ್ಗರಣೆ ಹಾಕೊಳ್ಳುವಂಥದ್ದಿರುತ್ತೆ. ಹಾಗಾಗಿ ಏನು ಅಷ್ಟೊಂದು ಅಮ್ಮ ಮನೇಲಿ ಕಷ್ಟ ಅನಿಸಲ್ಲ. ನಮ್ಮ ಮನೇಲಿ ಸ್ವಲ್ಪ ನನಗೆ ಎಲ್ಲ ಒಬ್ಬಳೇ ಮಾಡ್ಕೊತಾ ಇರ್ತೀನಲ್ಲ ಅನ್ಸೋಕ್ಕೆ ಶುರು ಆಗೈತೆ ಅಷ್ಟೇ, ಇನ್ನೇನಿಲ್ಲ. ನನಗಂದರೆ ಎಲ್ಲ ಒಬ್ಬಳೇ ಮಾಡ್ಕೊತಾ ಇದ್ದೀನಲ್ಲ, ಸ್ವಲ್ಪ ಕಷ್ಟ ಅನಿಸ್ತಾ ಇದೆ ಅಷ್ಟೇ. ಇವಾಗ ಆಲ್ರೆಡಿ ಬೇಕ್ರಿಯಿಂದ ಸ್ವೀಟ್ಸು ತರ್ಸಾಗೋಯ್ತು. ಅಂದರೆ ಮಿಕ್ಸರು, ಸ್ವೀಟ್ಸು ಎಲ್ಲನೂ ಒನ್ ಬೈ ಒನ್ ನೆನ್ಪು ಮಾಡ್ಕೊಂಡು ಮಾಡ್ಕೊಂಡು ತರಿಸ್ಕೊಂಡ್ವಿ. ಹಾಗೆ ಬಿಂದಿಗೆನೂ ಕೂಡ ಅಲ್ಲೇ ಕಾಣಿಸ್ತದೆ, ಎಲ್ಲ ನೀಟಾಗಿ ತೊಳೆದು ಥಣ ಥಣ ಅನ್ನಂಗೆ ಉಜ್ಜಿ ಚೆನ್ನಾಗಿ ಅದು ಉಜ್ಜೋದೇ, ಈ ತಾಮ್ರದ್ದು ಹಿತ್ತಾಳೆದು ಬಿಂದಿಗೆಗಳ್ನ ಉಜ್ಜೋದಿರುತ್ತಲ್ಲ ನೀಟಾಗೆ, ಅದಂತೂ ಭಾಳ ಕಷ್ಟ. ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿಟ್ಟಿದ್ದಾಯಿತು. ಕಳ್ಶದ ಕಾಯಿ, ಆಮೇಲೆ ಪೂಜೆಗೆ ಕಾಯಿ ಅಂತೇಳಿ ಅದನ್ನು ರೆಡಿ ಮಾಡಿಕೊಂಡೆ. ಆಮೇಲೆ ಆಲ್ಮೋಸ್ಟು ಬೀನ್ಸು, ಆಮೇಲೆ ಪಲಾವ್ಗೆ ಸಪ್ರೇಟು ಏನೇನೆಲ್ಲ ತರಕಾರಿ ಹಾಕಬೇಕು, ಸಾಂಬಾರಿಗೆ ಏನೇನೆಲ್ಲ ತರಕಾರಿ ಹಾಕಬೇಕು ಅದೆಲ್ಲನೂ ಕೂಡ ರೆಡಿ ಮಾಡಿದ್ದಾಯಿತು. ಬೀನ್ಸ್ ಹಚ್ಚಿದ್ದಾಯಿತು, ಕುಂಬಳಕಾಯಿ ಹೆಚ್ಚಿದ್ದಾಯಿತು, ಹಾಗಲಕಾಯಿ ಹೆಚ್ಕೊಂಡಿದ್ದಾಯಿತು, ಎಲ್ಲ ಕೂತ್ಕೊಂಡು ಹಚ್ಕೊಂಡೆ. ಎಲ್ಲ ಒಬ್ಬಳೇ ಮಾಡ್ಕೊಂಡಿದ್ದೀನಿ ಈ ಸರಿ. ನನ್ನ ಮಗ ನೆನ್ನೆ ಒಂದು 10-15 ಈರುಳ್ಳಿ ಬಿಡಿಸಿದ್ದ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಮಾಡಿರಲಿಲ್ಲ. ಬೆಳಗ್ಗೆ ಅವ್ರು ಸ್ಕೂಲ್ಗೆ ಹೋದ್ಮೇಲೆ ಈರುಳ್ಳಿ ಎಲ್ಲ ಬಿಡಿಸಿಟ್ಕೊಂಡು, ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡು, ಸಬ್ಸಿಗೆ ಸೊಪ್ಪು ತೊಗೊಂಡಿರಲಿಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಆಲ್ಮೋಸ್ಟ್ ಆಲ್ ಅಡುಗೆದು ಅರ್ಧ ಭಾಗ ಕೆಲಸ ಮುಗ್ದಿದೆ. ನಾಳೆ ಏನಿದ್ರು ಗ್ಯಾಸ್ ಮುಂದೆ ನಿಂತ್ಕೊಂಡು ಇನ್ನೊಂದು ಅರ್ಧ ಭಾಗ ಬೇಯಿಸೋದಷ್ಟೇ, ಮಾಡಿದ್ರೆ ಕಂಪ್ಲೀಟ್ ಮುಗೀತು. ಈರುಳ್ಳಿ ಎಲ್ಲ ಬಿಡಿಸಿಟ್ಟಿದ್ದೀನಿ. ಜಸ್ಟ್ ನಾಳೆ ಈರುಳ್ಳಿ ಟೊಮೆಟೊ ಯಾವುದಕ್ಕೆ ಎಷ್ಟೆಷ್ಟು ಬೇಕೋ ಅಷ್ಟು ಹಚ್ಕೊಂಡು ಹಾಕೊಳ್ಳೋವಂಥದ್ದು. ಇವಾಗ ಒಂದೇ ಒಂದು ಕೆಲಸ ಬಾಕಿ ಉಳಿದಿದೆ, ಅದು ಟಿವಿ ನೋಡ್ಕೊಂಡು ಮಾಡಿದ್ರಾಯ್ತು ಅಂತ ಹೇಳಿ ತೆಂಗಿನಕಾಯಿ ನನ್ನ ಮಗಳು ಮಲ್ಕೊಂಬಿಟ್ಟಿದ್ದಾಳೆ.
ಮಲ್ಕೊಂಡು.
ತೆಂಗಿನಕಾಯಿ ಒಂದು ತುರಿಯೋದಿದೆ, ಅದಕ್ಕೆ ಗ್ರೈಂಡರಲ್ಲಿ ತುರಿದ್ರಾಯ್ತು ಅಂತ ಹೇಳಿ ಇಟ್ಟಿದ್ದೀನಿ ಅಲ್ಲಿ. ಇವಾಗ ತೆಂಗಿನಕಾಯಿ ತುರ್ಕೊಳ್ಳೋದಕ್ಕೂ ಮುಂಚಿತವಾಗಿ ನಾಳೆ ದೋಸೆ ಮಾಡೋದಕ್ಕೆ ಅಕ್ಕಿ ನೆನೆಸ್ಬೇಕು. ಇದೇ ನಾನು ಲಾಸ್ಟು ತೋರಿಸಿದ್ದೆ, ಇಡ್ಲಿಗಾಗ್ಬೋದು ದೋಸೆಗಾಗ್ಬೋದು ಒಂದೇ ಬ್ಯಾಟರ್ ನಾನು ಯೂಸ್ ಮಾಡೋದು ಅಂತ. ದೋಸೆ ಚೆನ್ನಾಗಿ ಬರಬೇಕು ಅಂತ ಅಂದರೆ ಆಲ್ಮೋಸ್ಟ್ ಅಂದರೆ ನಾರ್ಮಲ್ ಮನೆ ರೈಸಲ್ಲಿ ಇದ್ರೂ ಕೂಡ ಚೆನ್ನಾಗಿ ಬರುತ್ತೆ. ಬಟ್ ನಿಮಗೆ ಮಸಾಲೆ ದೋಸೆ ಥರ ಮಾಡ್ಕೋಬೇಕು, ಕೆಲವೊಂದು ಇರುತ್ತೆ ಆ ಥರ ಮಾಡ್ಕೋಬೇಕು ಅಂದರೆ ಒಂದು ಚೋಟು ರೈಸ್ ಅಂತ ಹೇಳಿ ಬರುತ್ತೆ. ಇದು 45 ರೂಪಾಯಿ 40 ರೂಪಾಯಿ ಇರ್ಬೋದು. ಇದು ಚೋಟು ರೈಸ್ ಅಂತ, ಚೋಟು ರೈಸಾ ಚೋಟಾ ರೈಸಾ ಒಟ್ನಲ್ಲಿ ಚೋಟು ಅಂತಲೇ ಏನೋ ಬರುತ್ತೆ ನೇಮ್ ಅದು. ಆ ಅಕ್ಕಿ ತೊಗೊತಾ ಇದ್ದೀನಿ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ನೆನೆಸ್ತಾ ಇದ್ದೀನಿ, ಯಾಕಂದರೆ ನಾಳೆ ನೈಟ್ ದೋಸೆ ಮಾಡ್ಕೊಳ್ಳೋದಿರುತ್ತೆ, ಬೆಳಗ್ಗೆಗೆ ಮನೇಲೆಲ್ಲರೂ ಗೆಸ್ಟ್ ಅಂತ ಇದ್ದಿರ್ತೀವಲ್ಲ, ಹಾಗಾಗಿ ಇಡ್ಲಿನ ದೋಸೆನ ಮತ್ತೆ ಬೆಳಗ್ಗೆ ತಿಂಡಿಗೆ ಮಾಡ್ಕೊಳ್ಳೋಣ. ಆಲೂಗಡ್ಡೆ ಪಲ್ಯ, ಆಮೇಲೆ ಕುಂಬಳಕಾಯಿ ಪಲ್ಯ ಇದೆಲ್ಲ ಇರುತ್ತಲ್ಲ, ಹಾಗಲಕಾಯಿ ಗೊಜ್ಜು ಇವೆಲ್ಲ ಇರೋದ್ರಿಂದ ಮತ್ತೆ ಬೆಳಗ್ಗೆ ತಿಂಡಿ ದೋಸೆನೇ ಮಾಡ್ಕೊಳ್ಳೋಣ ಅನ್ನೋ ಪ್ಲ್ಯಾನಿಂಗ್ ಇರೋದ್ರಿಂದ ಗುರುವಾರ ಬೆಳಗ್ಗೆಗೂ ನಾಳೆ ರಾತ್ರಿಗೂ ಎಲ್ಲ ಸೇರಿಸಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ನೆನೆಸ್ತಾ ಇದ್ದೀನಿ. ನಾನೀಗ ಏನು ತೋರಿಸ್ತೀನಿ, ನೀವು ಅದನ್ನು ಕಡಿಮೆಯಲ್ಲಿ ನೆನೆಸ್ಕೋಬೇಕು ಅಂತಂದರೆ ಅದರಲ್ಲಿ ಅರ್ಧ ಹಾಕೊಳ್ಳಿ, ಸರಿ ಹೋಗುತ್ತೆ. ಓಕೆನಾ? ಇವಾಗ ಏನು ಹಾಕ್ತೀನಿ ಅಂತ ನೋಡೋರಂತೆ. ಆಯಿತು, ಸಂಜೆ ಪೂಜೆ ಎಲ್ಲ ಮಾಡಿದ್ದಿತ್ತು, ಸ್ವಲ್ಪ ತೆಗೆದೆ, ಬಟ್ ಇದನ್ನು ಅಬ್ಸರ್ವ್ ಮಾಡಲಿಲ್ಲ ನಾನು. ನನ್ನ ಮಗಳು ಹಾಗೂ ಹೇಳಿದ್ಲು, ಅಮ್ಮ ಏನಾದರೂ ಹೋಗಿ ಇರುತ್ತೆ ನೋಡ್ಕಮ್ಮ ಒಂದ್ಸರಿ, ಇಷ್ಟೊಂದು ಕಾಯಿ ಹೊಡಿತಾ ಇದೆಯಲ್ಲ ಅಂತ. ಬಟ್ ಆದರೂ ನಾನು ಅಬ್ಸರ್ವ್ ಮಾಡಲಿಲ್ಲ. ಜುಟ್ಟು ಹಾಗೆ ಬಿಟ್ಟಿದ್ದೆ, ಇದೇನು ಪೂರ್ತಿ ತೆಗ್ದಿರಲಿಲ್ಲ. ಜುಟ್ಟು ಹಾಗೆ ಬಿಟ್ಬಿಟ್ಟು ಕಾಯಿ ಹೊಡೆದೆ. ಹೊಡೆದ್ರೆ ಎಣ್ಣೆ ಎಣ್ಣೆ ಥರ ಎಳ್ಳೀರು ಬಂತಲ್ಲ, ಏನಂತೇಳಿ ನೋಡಿದ್ರೆ ಒಳಗಡೆ ಮತ್ತೆ ಇನ್ನೊಂದು ಹೂ ಸಿಕ್ತು ಆ್ಯಂಡ್ ಮೊಳಕೆ ಬಂದಿತ್ತು. ಸಖತ್ತು ಬೇಜಾರಾಗೋಯ್ತು ನನಗೆ. ಇದನ್ನು ಹಾಗೆ ಇಟ್ಟಿದ್ರೆ ತುಂಬ ಚೆನ್ನಾಗಿ ಗಿಡ ಬರ್ತಿತ್ತು ಅನಿಸ್ತು, ಯಾಕಂದರೆ ಎಷ್ಟು ದೊಡ್ಡದಾಗಿದೆ ನೋಡಿ ಮೊಳಕೆ. ಹೂವನೂ ಅಷ್ಟೇ, ವಾರಕ್ಕೊಂದೊಂದು ಸಿಕ್ಕಿದೆ, ಖುಷಿ ಆಗ್ತಾಯಿದೆ. ಲಾಸ್ಟ್ ಮಂಗಳವಾರನೂ ಸಿಕ್ತು, ಈ ಮಂಗಳವಾರನೂ ಸಿಕ್ತು. ಬಟ್ ಖುಷಿಯಲ್ಲೂ ಬೇಜಾರು, ಹೊಡೆದ್ಬಿಟ್ನಲ್ಲ ಇದನ್ನು ಹಾಗೆ ಇಟ್ಟಿದ್ರೆ ತುಂಬ ಚೆನ್ನಾಗಿ ಗಿಡ ಬಂದಿರೋದಲ್ಲ, ಗಿಡ ಬಂದಿರೋದಲ್ಲ ಅಂತ. ಬನ್ನಿ ಇವಾಗ ದೋಸೆಗೆ ಏನಾಗ್ತೀನಿ ಎತ್ತ ಅಂಥೇಳಿ ತೋರಿಸ್ತೀನಿ. ನಾನು ಇದನ್ನು ನಾರ್ಮಲ್ ಮನೆ ಅಕ್ಕಿಲೂ ಕೂಡ ಮಾಡೋದನ್ನು ಕೂಡ ತೋರಿಸಿದ್ದೀನಿ. ಅಂದರೆ ಅದು ರಾಜ್ಮುಡಿ ರೈಸಲ್ಲಿ ಮಾಡೋದು. ಎಷ್ಟೋ ಜನಕ್ಕೆ ರಾಜ್ಮುಡಿ ರೈಸ್ ಸಿಗೋದಿಲ್ಲ, ರೇಷನ್ ಅಕ್ಕಿನೂ ಕೂಡ ಬಳಸ್ತಾರೆ, ಅದು ಅವ್ರವ್ರ ಇಷ್ಟ. ಬಟ್ ಅಕ್ಕಿ ಪ್ರಮಾಣ ನಾನು ಬಂದು ಇಲ್ಲಿ 4 ಲೋಟ ಅಕ್ಕಿ ತೊಗೊಳ್ತೀನಿ. ಆ ಒಂದು ಅಕ್ಕಿಗೆ ಒಂದು ಲೋಟದಷ್ಟು, ನಾವು ಯಾವ ಲೋಟದಲ್ಲಿ ಅಕ್ಕಿ ತೊಗೊಂಡಿರ್ತೀವಿ ಅದೇ ಲೋಟದಲ್ಲೇ ಒಂದು ಲೋಟದಷ್ಟು ಅವಲಕ್ಕಿ ಬಳಸ್ತೀನಿ. ಜೊತೆಗೆ ಒಂದು ಲೋಟದಷ್ಟು ಉದ್ದಿನ ಕಾಳು, ಅಂದರೆ ಕೆಲವೊಂದು ಸಿಪ್ಪೆ ತೆಗೆದಿರೋಂಥ ಉಂಡೆ ಕಾಳು ಬರುತ್ತಲ್ಲ, ಆ ಕಾಳನ್ನು ಬಳಸೋವಂಥದ್ದು ಅಷ್ಟೇ, ಇನ್ನೇನಿಲ್ಲ. ಅಥವಾ ಬೇಳೆ ಏನಾದರೂ ಉದ್ದಿನ ಬೇಳೆ ಥರದ ಹಾಕ್ತೀರಾ ಅಂತಂದರೆ ಒಂದು 1/4 ಕಪ್ ಜಾಸ್ತಿ ಹಾಕ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಕಾಳು ರೀತಿಯದಾದರೆ 1 ಕಪ್ಪಷ್ಟು ಕಾಳು ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಹುದುಗುತ್ತೆ. ಆನಂತರ ಒಂದು 3 ಸ್ಪೂನಷ್ಟು ಮೆಂತ್ಯ ಅಷ್ಟೇ ಹಾಕುವಂಥದ್ದು. ಇದರಲ್ಲೇ ದೋಸೆ, ಇಡ್ಲಿ, ಪಡ್ಡು ಎಲ್ಲದಕ್ಕೂ ಇದು ಒಂದೇ ಬ್ಯಾಟರ್ನ ನಾನು ಯೂಸ್ ಮಾಡ್ತೀನಿ. ಇಷ್ಟೇ ನೆನೆಸಿ ಇಡೋ ಅಂಥದ್ದು ಇವಾಗ ಫೈನಲಿ ಮುಗೀತು ಇದು. ಇವಾಗ ಟೈಮ್ 9 ಗಂಟೆ. ನಾನು ಬೆಳಗ್ಗೆ ಒಂದು 6 ಗಂಟೆ ಅನ್ನಂಗೆ ರುಬ್ಬಿಟ್ಟು ಇಡ್ತೀನಿ. ಯಾಕಂದರೆ ನಾವು ಸಂಜೆ 6 ಗಂಟೆ 7 ಗಂಟೆಗೆ ದೋಸೆ ಹಾಕೋದ್ರಿಂದ ಮಿನಿಮಮ್ 12 ಅವರ್ಸ್ ಆಗುತ್ತೆ. ಅದಕ್ಕೆ ಬೆಳಗ್ಗೆ 6 ಗಂಟೆಗೆ ರುಬ್ಬಿಟ್ರೆ ಸಂಜೆ 6 ಗಂಟೆಗೆ ದೋಸೆ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ. ಅವಾಗ ಚೆನ್ನಾಗಿ ಉಬ್ಬಿರುತ್ತೆ. 12 ಅವರ್ಸ್ ಸಾಕು. 12 ಅವರ್ಸೆಲ್ಲ ಅದು ಆಲ್ಮೋಸ್ಟ್ ಆಲ್ ಚೆನ್ನಾಗಿ ಉಬ್ಬಿರುತ್ತೆ. ಓಕೆ, ಆಯಿತು. ಇನ್ನೇನಿದೆ, ಇನ್ನೇನು ಅಡುಗೆ ಎಲ್ಲನೂ ಕೂಡ ಆಗಿದೆ. ಕಾಯಿ ನೋಡಿ ನೋಡಿ ಬೇಜಾರಾಗ್ತಾಯಿದೆ. ಇವಾಗ ತೆಂಗಿನಕಾಯಿ ಏನಿದೆ ಅದನ್ನಷ್ಟು ತುರಿದಿರೋದು ತುರಿದಿಟ್ಬಿಟ್ಟು ಎತ್ತಿಟ್ಬಿಟ್ರೆ ಆಲ್ಮೋಸ್ಟ್ ಕಿಚನ್ ಕೆಲಸ ಮುಗೀತು. ಇನ್ನೇನಿದ್ರು ಬೆಳಿಗ್ಗೆ ಕೆಲಸ ಅಷ್ಟೇ. ಅದಕ್ಕೆ ಸ್ವಲ್ಪ ತಲೆಗೆಲ್ಲ ಎಣ್ಣೆ ಹಚ್ಕೊಂಡೆ, ಯಾಕಂದರೆ ನೆನ್ನೆನೂ ತಲೆ ಸ್ನಾನ ಮಾಡಿದ್ದೆ, ಮತ್ತು ನಾಳೆನೂ ತಲೆ ಸ್ನಾನ ಮಾಡಬೇಕು, ನಾಡಿದ್ದು ಅಮ್ಮ ಮನೆಗೆ ಹೋಗಬೇಕು, ಇನ್ನು ಸ್ನಾನ ಮಾಡಬೇಕು. ತಲೆಗೆ ಕಂಟಿನ್ಯೂಸ್ ತಲೆ ಸ್ನಾನ ಮಾಡೋದೇ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ತಲೆನೋವು ಬಂದ್ಬಿಡುತ್ತೆ ನನಗೆ. ಎಣ್ಣೆ ಇಲ್ಲ ತಲೆಯಲ್ಲಿ ಅಂದರೆ ನೋವು ಬರುತ್ತೆ. ಇವತ್ತು ಕಂಪ್ಲೀಟ್ ಎಣ್ಣೆ ಹಚ್ಚಿದ್ದೀನಿ, ಚೈತುಗೂ ಎಣ್ಣೆ ಹಚ್ಚಿದೆ, ನಾನು ಎಣ್ಣೆ ಹಾಕ್ಕೊಂಡೆ ಹಚ್ಕೊಂಡಿದ್ದೀನಿ. ಇನ್ನೇನಿದ್ರು ಬೆಳಿಗ್ಗೆ ಸ್ನಾನ ಮಾಡ್ಕೊಂಡು ಎಲ್ಲ ಕೆಲಸ ಶುರು ಮಾಡೋವಂಥದ್ದು. ಸ್ವಲ್ಪ ಬೆಲ್ಲನೂ ತುರಿದಿಟ್ಕೋಬೇಕು, ಅದೊಂಚೂರು ಮರ್ತೆ ನಾನು, ಅಷ್ಟೇ ಇರುವಂಥದ್ದು. ಓಕೆ, ಹೀಗಿತ್ತು ನಮ್ಮ ಹಬ್ಬದ ತಯಾರಿ ಪ್ರಿಪ್ರೇಷನ್ ಅಂತ ಹೇಳ್ಬೋದು. ನಾಳೆ ಬ್ಲಾಗ್ ಶುರು ಮಾಡೋಣ ಅಥವಾ ಮತ್ತೆ ಒಂದು ಹೊಸ ಬ್ಲಾಗಲ್ಲಿ ಮೀಟ್ ಮಾಡೋಣ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ. Bye friends, thank you so much for watching. Bye bye.